ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಹಿಂದೂ ರಾಷ್ಟ್ರೀಯವಾದಿ ನಾಯಕನೊಬ್ಬ ಈಗ ಪ್ರಧಾನಿ ಮೋದಿ ವಿರುದ್ಧ ಗುಡುಗಿದ್ದಾರೆ, ವಾಗ್ದಾಳಿಯನ್ನ ನಡೆಸಿದ್ದಾರೆ. ಒಂದು ವೇಳೆ ಕಾಂಗ್ರೆಸ್ ಲೀಡರ್ಸು, ಅಪೋಸಿಷನ್ ಲೀಡರ್ಸು ಏನಾದ್ರು ವಾಗ್ದಾಳಿ ಮಾಡಿದರೆ, ಅಟ್ಯಾಕ್ ಮಾಡಿದರೆ, ನಾನು ಇಷ್ಟೆಲ್ಲ ನಿಮಗೂ ಕುತೂಹಲ ಇರ್ತಿರಲಿಲ್ಲ, ಅದು ಹೇಳೋ ಅಗತ್ಯವೂ ಇರಲಿಲ್ಲ. ಯಾಕಂದರೆ ಅದೇನು ಹೊಸ್ತಲ್ಲ, ಅದು ಸಹಜ, ಸ್ವಾಭಾವಿಕ, ಸಾಮಾನ್ಯ ನಡೀತಾನೆ ಬಂದಿದೆ. ಎಷ್ಟು ಅಪೋಸಿಷನ್ ಅವ್ರು ಬೈದಿರೋದು ಎಷ್ಟು, ನಾವು ಬೇಕಾದ್ರೆ ಅದ್ರ ಲಿಸ್ಟೇ ಕೊಡಬಲ್ಲೆ. ಆದರೆ ಈಗ ಹಿಂದೂ ರಾಷ್ಟ್ರೀಯವಾದಿ ನಾಯಕ ಪ್ರಧಾನಿ ಮೋದಿ ವಿರುದ್ಧ ಅಟ್ಯಾಕ್ ಮಾಡ್ತಾರೆ ಅಂದರೆ ಯಾಕೆ, ಅದರ ಹಿನ್ನೆಲೆ ಏನು, ಎಲ್ಲಿ, ಯಾವ ಕಾರಣಕ್ಕಾಗಿ ಅಟ್ಯಾಕ್ ಮಾಡಿದ್ರು, ಏನಂತ ಅಟ್ಯಾಕ್ ಮಾಡಿದ್ರು, ಎಲ್ಲವನ್ನು ಎಳೆ ಎಳೆಯಾಗಿ ಬಿಡಿಸಿ ಹೇಳ್ತೀನಿ. ಮಿಸ್ ಮಾಡದೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ನಾನು ನಿಮಗೆ ಹೇಳಿದೆ, ಕಾಂಗ್ರೆಸ್ ನಾಯಕರು, ಅಪೋಸಿಷನ್ ಲೀಡರ್ಸ್ ಏನಾದ್ರು ಅಟ್ಯಾಕ್ ಮಾಡಿದರೆ ಅದೇನು ಅಂಥ ದೊಡ್ಡ ವಿಷಯ ಅಲ್ಲ. ಏನೇನೆಲ್ಲ ಅಟ್ಯಾಕ್ ಮಾಡಿಲ್ಲ, ಎಲ್ಲವನ್ನು ಕೇಳ್ಕೊಂಡಿದ್ದಾರೆ. ಸ್ವತಃ ಮೋದಿ ಅವರೇ ಅದನ್ನು ಹೇಳಿದ್ದಾರೆ ಕೂಡ, ಏನೇನೆಲ್ಲ ನನಗೆ ಅಟ್ಯಾಕ್ ಮಾಡಿದ್ದಾರೆ ಅಂತ ಹೇಳಿ. ಭಸ್ಮಾಸುರ ಅಂದಿದ್ದಾರೆ, ಹಿಟ್ಲರ್ ಅಂದಿದ್ದಾರೆ, ಬತ್ತಮೀಜ್ ಅಂದಿದ್ದಾರೆ, ಭಸ್ಮಾಸುರ ಅಂದಿದ್ದಾರೆ, ರಾವಣ ಅಂದಿದ್ದಾರೆ, ರೇಬೀಸ್ ಅಂತ ಹೇಳಿದ್ದಾರೆ, ಲಹು ಪುರುಷ್ ಅಂತ ಹೇಳಿದ್ದಾರೆ, ಚೂಹಾ ಅಂತ ಹೇಳಿದ್ದಾರೆ, ಬಂದರ್ ಅಂತ ಹೇಳಿದ್ದಾರೆ, ಸಾಂಪ್ ಅಂತ ಹೇಳಿದ್ದಾರೆ, ಅಸತ್ಯಕ ಸೌದಾಗರ್ ಅಂತ ಹೇಳಿದ್ದಾರೆ, ಜವಾನೋಂಕಿ ಕೂನ್ಕಿ ದಲಾಲ್ ಅಂತ ಹೇಳಿದ್ದಾರೆ, ಮೋಸ್ಟ್ ಸ್ಟುಪಿಡ್ PM ಅಂತ ಅಟ್ಯಾಕ್ ಮಾಡಿದ್ದಾರೆ. ಪ್ರಿಯಾಂಕಾ ವಾದ್ರಾ ದುರ್ಯೋಧನ ಅಂತ ಅಟ್ಯಾಕ್ ಮಾಡಿದ್ರು. ನೀಚ್ ಆದ್ಮಿ ಅಂತ ಹೇಳಿ ಪ್ರಧಾನಮಂತ್ರಿಗಳನ್ನ ಉಲ್ಲೇಖಿಸಿದ್ದು ನೀವು ನೆನಪಿರ್ಬೋದು. ಮಣಿಶಂಕರ್ ಅಯ್ಯರ್, ಗುಲಾಂ ನಬಿ ಆಜಾದ್ ಅವರು ಗಂಗು ತೇಲಿ ಅಂತ ಹೇಳಿ ಜಾತಿಯನ್ನ ಉಲ್ಲೇಖಿಸಿ ಅವರು ಅಟ್ಯಾಕ್ ಮಾಡಿದ್ರು. ನಮ್ಮ ಕರ್ನಾಟಕದವರೇ ಆದಂಥ ಜೈರಾಮ್ ರಮೇಶ್ ಭಸ್ಮಾಸುರ ಅಂತ ಕರೆದ್ರು. ಸಲ್ಮಾನ್ ಖುರ್ಷಿದ್ ಮಂಕಿ ಅಂದ್ರೆ ಮಂಗ ಅಂತ ಕರೆದ್ರು. ಅದೇ ಸಲ್ಮಾನ್ ಖುರ್ಷಿದ್ ಅವರು ಕಪ್ಪೆ ಅಂತಲೂ ಕರೆದಿದ್ರು. ಶರದ್ ಪವಾರ್ ನರೇಂದ್ರ ಮೋದಿ ಅವ್ರನ್ನ ಹಿಟ್ಲರ್ ಅಂತ ಕರೆದದ್ದು Sharad Pawar. Man of damage to India ಅಂತ ಹೇಳಿದ್ದು ಅಭಿಷೇಕ್ ಮನು ಸಿಂಘ್ವಿ. ಅಂದ್ರೆ ನಾನು ನಿಮ್ಗೆ ಹೇಳ್ತಾ ಇರೋದು ಯಾಕಂದ್ರೆ, ಅಪೋಸಿಷನ್ ಅವರು ಈ ರೀತಿಯ ನೂರಾರು ಬೈಗಳನ್ನ ಬೈದಿರೋದು ಇತಿಹಾಸದಲ್ಲಿದೆ, ಅದೇನು ಹೊಸ್ತಲ್ಲ. ಆದರೆ ಈಗ ಅಪೋಸಿಷನ್ ಅವರೆಲ್ಲ ಬೈದಿರೋದು. ಏನಾದರೂ ಕಾಂಗ್ರೆಸ್ ನಾಯಕರು ಅಥವಾ SP leaders ಅಥವಾ ಮಮತಾ ಬ್ಯಾನರ್ಜಿನೋ ಮತ್ತೊಬ್ಬರು ಆಗಿದ್ದಿದ್ರೆ ಇದಕ್ಕೆ ಇಷ್ಟು ಇಂಪಾರ್ಟೆನ್ಸೇ ಸಿಗ್ತಾ ಇರಲಿಲ್ಲ. ಆದರೆ ಈಗ ನರೇಂದ್ರ ಮೋದಿ ಅವ್ರನ್ನ ಅಟ್ಯಾಕ್ ಮಾಡಿರೋದು ಓರ್ವ ಹಿಂದೂ ರಾಷ್ಟ್ರೀಯವಾದಿ ನಾಯಕ. ಯಾರು ಆ ಹಿಂದೂ ರಾಷ್ಟ್ರೀಯವಾದಿ ನಾಯಕ, ಎಲ್ಲಿ ಅಟ್ಯಾಕ್ ಮಾಡಿದ್ದು ನೋಡಿ. ಅವ್ರು ಹೋಗಿದ್ದು ಒಂದು ಕಾನ್ಕ್ಲೇವ್ಗೆ. ಆ ಕಾನ್ಕ್ಲೇವ್ನ ಮುಗ್ಸ್ಕೊಂಡು ಹೋಗ್ಬಿಟ್ಟಿದ್ರೆ ಇಷ್ಟೆಲ್ಲ ವಿಷಯ ಆಗ್ತಾನೆ ಇರಲಿಲ್ಲ, ಸುದ್ದಿನೂ ಆಗ್ತಾ ಇರಲಿಲ್ಲ. ಒಂದು ಕಾನೂನಿಗೆ ಸಂಬಂಧಪಟ್ಟಂತಹ ಲಾ ಕಾನ್ಕ್ಲೇವ್ಗೆ ಹೋಗಿ ಅಲ್ಲಿ ಆ ಕಾನ್ಕ್ಲೇವ್ನಲ್ಲಿ ಭಾಗವಹಿಸಿದ ನಂತರ ಮಾಧ್ಯಮದವರ ಬಳಿ ಬಂದು RSS ಬಗ್ಗೆ ಮಾತಾಡ್ತಾರೆ. ಫಸ್ಟು RSS ಅನ್ನು ಹೊಗಳುತ್ತಾರೆ. ನೋಡಿ, RSS ಅಂದರೆ ಸಿದ್ಧಾಂತ ಹಾಗೂ ಸಂಘಟನೆಗೆ ಬದ್ಧವಾದಂಥ ಪಕ್ಷ. ಅದು ಯಾವುದೇ ಇಂಡಿವಿಜುವಲ್ನ, ವ್ಯಕ್ತಿಗತವಾಗಿ ಯಾವುದೇ ವ್ಯಕ್ತಿಯನ್ನ ಹೆಚ್ಚುಗಾರಿಕೆಗೆ ಅವಕಾಶ ಕೊಡೋದಿಲ್ಲ, ಅಲ್ಲಿ ಅದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ ಈ ಹಿಂದೂ ರಾಷ್ಟ್ರೀಯವಾದಿ ನಾಯಕರೇ ಹೇಳ್ತಾರೆ. ಹೀಗೆ ಹೇಳುವ ಜೊತೆಗೆ ಅವ್ರು ಹೇಳ್ತಾರೆ, ಮುಂದೆ 2024ರಲ್ಲಿ BJP ಕಳೆದ ಬಾರಿ ತೆಗೆದುಕೊಂಡದಕ್ಕಿಂತಲೂ ಹೆಚ್ಚು ಸೀಟ್ ಪಡೆಯುತ್ತೆ, ಆದರೆ ಮೋದಿ ಕಾರಣಕ್ಕಾಗಿ ಅಲ್ಲ, ನರೇಂದ್ರ ಮೋದಿ ಅದಕ್ಕೆ ಕಾರಣ ಅಲ್ಲ. ಬಿಜೆಪಿ RSS ಸಂಘಟನೆ, ಅದರ ಸಿದ್ಧಾಂತ ಹಾಗೂ ಈಗ ವಿಶೇಷವಾಗಿ ಈಗ ರಾಮ ಮಂದಿರದಲ್ಲಿ ಶ್ರೀರಾಮಲಲ್ಲಾನ ಪ್ರಾಣ ಪ್ರತಿಷ್ಠೆ ಆದ ನಂತರ ಹಿಂದೂಗಳಲ್ಲಿ ಒಂದು ಹೆಮ್ಮೆ ಮೂಡಿದೆ. ತಾನು ಹಿಂದೂ ಅನ್ನುವಂಥ ಒಂದು ಹೆಮ್ಮೆಯಲ್ಲಿದ್ದಾರೆ ಅವರು. ನೆಹರು ಕಾಲದಿಂದ ಒಂದು ಭಿನ್ನಾಭಿಪ್ರಾಯವನ್ನ ಹಿಂದೂಗಳಲ್ಲೇ ಏನು ಮೂಡಿಸಲಾಗಿತ್ತು ಅದು ಹೊರಟೋಗಿದೆ. ಆ ಕಾರಣಕ್ಕಾಗಿ ಈ ಬಾರಿ ಬಿಜೆಪಿ ಬಹಳ ದೊಡ್ಡ ಬಹುಮತವನ್ನು ಪಡೆಯುತ್ತೆ, ಆದರೆ ಮೋದಿ ಕಾರಣ ಅಲ್ಲ. ಮೋದಿಯವರು ಅಂದ್ಕೊಂಡಿರ್ಬೋದು, ಮತ್ತೆ ಹೇಳ್ತಾರೆ ಅವರು, ಅಲ್ಲಿಂದ ಮುಂದುವರೆದು ಹೇಳ್ತಾರೆ, ಮೋದಿಯವರು ಅನ್ಕೊಂಡಿರ್ಬೋದು ತನ್ನಿಂದಲೇ ತಾನೇ ನನ್ನಿಂದನೇ ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ, ನನ್ನಿಂದಲೇ ದಾಖಲೆಯ ಸ್ಥಾನಗಳನ್ನ ಪಡೆಯುತ್ತೆ ಅಂತ ನರೇಂದ್ರ ಮೋದಿ ಅವರು ಅಂದ್ಕೊಂಡಿರ್ಬೋದು, ಆದರೆ ಅವರು ಕಾರಣ ಅಲ್ಲ ಅಂತ ನೇರವಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಹೆಸರನ್ನು ಉಲ್ಲೇಖಿಸಿ ಅವ್ರು ಹೇಳಿದ್ದಾರೆ. ಪತ್ರಕರ್ತರು ಕೇಳ್ತಾರೆ, ಇಲ್ಲ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ ಈ ಬಾರಿ ಬಿಜೆಪಿ ಸ್ವಂತ ಬಲದ ಮೇಲೆ 370 ಸ್ಥಾನಗಳನ್ನ ಪಡೆಯುತ್ತೆ, NDA ಮೈತ್ರಿಕೂಟ 400ಕ್ಕೂ ಹೆಚ್ಚು ಸ್ಥಾನ ತೆಗೆದುಕೊಳ್ಳುತ್ತೆ ಅಂತ ಹೇಳಿದಾಗಲೂ ಕೂಡ ಆ ಹಿಂದೂ ರಾಷ್ಟ್ರೀಯವಾದಿ ನಾಯಕ ಹೇಳೋದು ಹೌದು, ಎಲ್ಲವೂ ಸತ್ಯ, ಆದರೆ ನರೇಂದ್ರ ಮೋದಿ ಕಾರಣಕ್ಕೆ ಅಲ್ಲ ಅಂತ. ಯಾರು ಈ ಮಾತನ್ನ ಹೇಳಿದ್ದು, ಯಾರು ನರೇಂದ್ರ ಮೋದಿ ಅವರ ವಿರುದ್ಧ ಈ ರೀತಿ ಅಟ್ಯಾಕ್ ಮಾಡಿದ್ದು ಅಂದ್ರೆ ಬೇರೆ ಯಾರೂ ಅಲ್ಲ, ಆ ಹಿಂದೂ ರಾಷ್ಟ್ರೀಯವಾದಿ ನಾಯಕ, ನಿಮಗೆಲ್ಲ ಚೆನ್ನಾಗಿ ಗೊತ್ತು, ಸುಬ್ರಹ್ಮಣ್ಯಂ ಸ್ವಾಮಿ. ಸುಬ್ರಹ್ಮಣ್ಯಂ ಸ್ವಾಮಿ ಈ ರೀತಿಯ ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ಗಳಿಗೆ ಹಾಗೆ ಎಲ್ಲರನ್ನೂ ಎದುರು ಹಾಕ್ಕೊಂಡು ಇವನ್ ವಾಜಪೇಯಿ ಅವರ ಸರ್ಕಾರವನ್ನು ಒಂದು ಓಟಿಂದ ಬೀಳಿಸಿದ್ದು ಇದೇ ಸುಬ್ರಹ್ಮಣ್ಯಂ ಸ್ವಾಮಿ. ಜಯಲಲಿತಾ ಅವರನ್ನ ಸೋನಿಯಾ ಗಾಂಧಿ ಅವರ ಜೊತೆ ಭೇಟಿ ಮಾಡಿಸ್ಬಿಟ್ಟು ಎಲ್ಲವನ್ನು ಕೂಡ ರಣತಂತ್ರ ರಚಿಸಿ ಅವತ್ತು ಸರ್ಕಾರ ಬಿದ್ದು ಹೋಗ್ಲಿಕ್ಕೆ ಇದೇ ಸುಬ್ರಹ್ಮಣ್ಯ ಸ್ವಾಮಿಯೇ ಕಾರಣ. ಅವರು ಇವತ್ತು ನರೇಂದ್ರ ಮೋದಿ ಅವರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಬಿಜೆಪಿಯ ಸಾಧನೆಗೆ, ಬಿಜೆಪಿಯ ಗೆಲುವಿಗೆ ನರೇಂದ್ರ ಮೋದಿ ಕಾರಣ ಅಲ್ಲ, ಈ ಬಾರಿ ಬಿಜೆಪಿ ಗೆದ್ರೆ ಅದಕ್ಕೆ ಕಾರಣ ಶ್ರೀರಾಮ ಲಲ್ಲಾ ಅನ್ನೋ ಮಾತನ್ನು ಹೇಳಿದ್ದಾರೆ. ನೀವೇನು ಹೇಳ್ತೀರಿ? ಈ ಬಾರಿ ಒಂದು ವೇಳೆ ಬಿಜೆಪಿ ಅಭೂತಪೂರ್ವ ಗೆಲುವನ್ನು ಸಾಧಿಸಿದ್ದೇ ಆದರೆ ಅದಕ್ಕೆ ನರೇಂದ್ರ ಮೋದಿ ಅವರು ಕಾರಣ ಅಲ್ವಾ? ಸುಬ್ರಹ್ಮಣ್ಯಂ ಸ್ವಾಮಿ ಅವರು ಹೇಳಿದ್ದು ಸರಿಯೇ ತಪ್ಪೇ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.